ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಡಿ ಬಾಸ್ ಅವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಅದು ಸೂಪರ್ ಹಿಟ್ ಆಗುತ್ತೆ. ಇವರ ಸಿನಿಮಾ ಬರ್ತಾ ಇದೆ ಅಂದರೆ ಬೇರೆ ಯಾವ ನಟರು ಕೂಡ ಅವರ ಮುಂದೆ ಅವರ ಸಿನಿಮಾವನ್ನು ರಿಲೀಸ್ ಮಾಡಲು ಭಯ ಪಡ್ತಾರೆ. ಇದೇ ಕಾರಣಕ್ಕೆ ಇವರನ್ನು ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಕರೀತಾರೆ. ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲಿ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇವರ ಅಭಿಮಾನಿಗಳು ಯಾವುದೇ ಕ್ಷಣದಲ್ಲೂ ಕೂಡ ಇವರನ್ನು ಬಿಟ್ಟುಕೊಡಲ್ಲ. ಡಿ ಬಾಸ್ ಅವರು ಎಲ್ಲಾದರೂ ಬರ್ತಾ ಇದ್ದಾರೆ ಅಂದರೆ ಸಾಕು, ಅಷ್ಟೊಂದು ಜನಸಾಗರ ಸೇರಿರುತ್ತೆ. ನೀವೆಲ್ಲರೂ ನೋಡಿಯೇ ಇರ್ಬೋದು, ಸಲಾರ್ ಚಿತ್ರದ ಮುಂದೆಯೇ ಕಾಟೇರ ಚಿತ್ರವನ್ನು ರಿಲೀಸ್ ಮಾಡಿದರು ಹಾಗೂ ಪಠಾನ್ ಚಿತ್ರದ ಮುಂದೆಯೇ ಕ್ರಾಂತಿ ಸಿನಿಮಾವನ್ನು ರಿಲೀಸ್ ಮಾಡಿದರು. ಡಿ ಬಾಸ್ ಅವರು ಯಾರಿಗೂ ಕೂಡ ಹೆದರಲ್ಲ, ಅವರ ಮೇಲೆ ಅವರಿಗೆ ನಂಬಿಕೆ ಜಾಸ್ತಿನೇ ಇದೆ. ಇಂದು ಪುಷ್ಪ ಟೂ ಚಿತ್ರದ ಸಮಯದಲ್ಲಿ ಡೆವಿಲ್ ಸಿನಿಮಾ ಏನಾದರೂ ರಿಲೀಸ್ ಆಗಿದ್ದರೆ ಪುಷ್ಪ ಟೂ ದಾಖಲೆ ಮುರಿತಾ ಇದ್ದಿದ್ದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಇಂದು ಒಂದು ಇಂಟರ್ವ್ಯೂನಲ್ಲಿ ಮಾತನಾಡುವಾಗ ಶಿವಣ್ಣ ಅವರಿಗೆ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತೆ. ಎಷ್ಟೊಂದು ಪರಭಾಷಾ ಸಿನಿಮಾಗಳು ಕರ್ನಾಟಕದಲ್ಲಿ ದಾಖಲೆ ಬರಿತಾ ಇದೆ, ಇದರ ಬಗ್ಗೆ ಏನು ಹೇಳ್ತೀರಾ ಅಂತ ಕೇಳಿದ್ದಕ್ಕೆ ಶಿವಣ್ಣ ಅವರು ಒಂದು ಮಾತನ್ನು ಹೇಳ್ತಾರೆ. ಡಿ ಬಾಸ್ ಅವರ ಸಿನಿಮಾ ಏನಾದರೂ ಈ ಸಮಯದಲ್ಲಿ ರಿಲೀಸ್ ಆಗಿದ್ರೆ ಎಲ್ಲ ಪರಭಾಷಾ ಚಿತ್ರಗಳ ರೆಕಾರ್ಡ್ಗಳು ಬ್ರೇಕ್ ಆಗ್ತಿತ್ತು ಅಂತ ಹೇಳಿದರು. ಅದಷ್ಟೇ ಅಲ್ಲ, ಪರಭಾಷಾ ಸಿನಿಮಾಗಳಿಗೆ ಟಕ್ಕರ್ ಕೊಡಬೇಕು ಅಂದರೆ ದರ್ಶನ್ನ ಸಿನಿಮಾಗಳು ರಿಲೀಸ್ ಆಗಲೇಬೇಕು ಅಂತ ಹೇಳಿಬಿಟ್ರು. ಅಂತಹ ಖ್ಯಾತ ನಟ ಶಿವಣ್ಣ ಅವರೇ ಡಿ ಬಾಸ್ ಬಗ್ಗೆ ಈ ರೀತಿಯ ಮಾತುಗಳನ್ನು ಹೇಳ್ತಾರೆ ಅಂದರೆ ಡಿ ಬಾಸ್ ಅವರ ಕ್ರೇಜ್ ಯಾವ ಲೆವೆಲ್ಗಿದೆ ಅಂತ ನೀವೇ ಯೋಚನೆ ಮಾಡ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.